ನನಗೆ ಬರ್ತಿರೋ ಕೋಪಕ್ಕೆ ನಿನಗೆ ಏನು ಮಾಡಲಿ ಅನ್ನಿಸ್ತೈತೆ ಗೊತ್ತಾ? ಏ
ಐದು ನಿಮಿಷ ಮನೇಲಿ ಬಿಟ್ಟು ಹೊರಗಡೆ ಹೋಗಿದ್ದು ಬರೋ ಅಷ್ಟರಲ್ಲಿ ಉಪ್ಪಿನಕಾಯಿನ ಡಬ್ಬದಲ್ಲಿರೋ ಉಪ್ಪಿನಕಾಯಿನೆಲ್ಲ ತಗೊಂಡು ಎರಡೂ ಕಾಲ್ಗೂ ಕೂಡ ಸವರ್ಕೊಂಡು ಕೂತಿದ್ದಾಳೆ.
ಏನಿದೆಲ್ಲ?
ಜೊತೆಗೂ ಉಪ್ಪು ಎಲ್ಲ ಚೆಲ್ಲಿ, ಡೈನಿಂಗ್ ಟೇಬಲ್ ಮೇಲೆಲ್ಲ ಉಪ್ಪು ಉಪ್ಪಿನಕಾಯಿ ಎಲ್ಲ ಚೆಲ್ಲಿದ್ದಾಳೆ. ಇಲ್ಲಿ ನೋಡಿ, ಟಿ ವಿ ರಿಮೋಟ್ ತೊಗೊಂಡು ಬಂದು ಹ್ಯಾಂಗಿಂಗ್ ಮಾಡಿರುವಂತಹ ನನ್ನ ಸೈಡ್ ಬ್ಯಾಗ್ ಹಾಕ್ಬಿಟ್ಟಿದ್ದಾಳೆ. ನಾನು ಇಡೀ ಮನೆಯೆಲ್ಲ ಹುಡುಕಿ ಹುಡುಕಿ ಕೊನೆಗೆ ಸ್ಕೂಲ್ಗೆ ಹೋಗಿ ರಾಘು ಕರ್ಕೊಂಡು ಬರೋಣ ಅನ್ನುವಾಗ ಇದು ಒಳಗಡೆ ಸಿಕ್ತು.
ಇಲ್ಲಿ ಇವನ ಹತ್ರ ಇಟ್ಕೊಂಡು ನಮಸ್ಕಾರ ಎಡಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಎರಡು ನಿಮಿಷ, ಎರಡೇ ಎರಡು ನಿಮಿಷ ವಿಡಿಯೋ ಮಾಡಿಬಿಟ್ಟು ಎತ್ತಿಡೋಣ ಅಂತ ಇಟ್ಟಿದ್ದೀನಿ. ಅಷ್ಟ್ರಲ್ಲಿ ನೋಡಿ ಇದನ್ನು ಹಾಳು ಮಾಡಿದ್ಲು. ಇದನ್ನು ಸೇರಿಸಿ ಐದು ಲಿಫ್ಟಿಕ್ ಆಯಿತು. ಓಪನ್ ಮಾಡಿ ಎಳೆದು ಮುಖ ತೋರ್ಸು ನೋಡಿಲಿ ಹೆಂಗೆ ಮಾಡ್ಕೊಂಡಿದ್ದಾಳೆ ಅಂದರೆ ಕೈಯಲ್ಲೆಲ್ಲ. ಥೂ, ನನಗಂತೂ ಲಿಪ್ಸ್ಟಿಕ್ನ ಹೊರ್ಗಡೆ ಇಡೋದು ಎಲ್ಲ ಲಿಪ್ಸ್ಟಿಕ್ಕು ಹಾಳು ಮಾಡಿದ್ದಾಳೆ ಆಲ್ಮೋಸ್ಟು. ನೋಡಿ, ಜಸ್ಟ್ ಅರ್ಪ್ಸ್ದಂತೂ ಎಲ್ಲ ಹೋಯ್ತು.
ಇವಳು ಮಾಡೋ ಕತೆಗಳನ್ನ ಹೇಳಿದ್ರೆ ದಿನಾನೇ ಮುಗಿಯೋದಿಲ್ಲ, ಅಷ್ಟು ಮಾಡ್ತಾಳೆ. ಅಡುಗೆ ಮನೆಯಲ್ಲಿರೋ ಪಾತ್ರೆಗಳೆಲ್ಲ ತೊಗೊಂಡು ಬಂದು ತೊಗೊಂಡು ಬಂದು ಇಲ್ಲಿಡ್ತಾಳೆ. ನಿಮ್ದು ಎಷ್ಟೇ ಆಟದ ಸಾಮಾನು ಅವಳಿಗೆ ಕೊಟ್ಟಿರಿ, ಬಟ್ ಅವಳಿಗೆ ಅಡುಗೆ ಮನೆಯಲ್ಲಿರುವಂತಹ ಪಾತ್ರೆ ಸಾಮಾನುಗಳೇ ಬೇಕು. ಅದೇ ಇನ್ನು ಇದಂತೂ ಎವರ್ ಗ್ರೀನು. ನಾನು ಬಂದೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಬೇಗ ಬೇಗ ಎತ್ತಿ ಎಲ್ಲ ಒಳಗಡೆ ಹಾಕ್ತಾಯಿದ್ದಾಳೆ. ನಾನು ಬರೋಕ್ಕೂ ಮುಂಚೆ ಎಲ್ಲ ಚೆಲ್ಕೊಂಡು ಪಿನ್ನು, ಲೆಫ್ಟ್ ಲಿಪ್ಸ್ಟಿಕ್ಕು, ಐಲೈನರ್, ಸ್ಯಾರಿ ಪಿನ್ನು ಎಲ್ಲ ತೊಗೊಂಡು ಚೆಲ್ಕೊಂಡು ಕುಂತಿದ್ಲು.
ಮಲಗಿಸ್ಕೊಡ್ತೀನಿ ಫಸ್ಟು, ಆಮೇಲೆ ಕಸ ಗುಡಿಸ್ತೀನಿ. ಯಾಕೆ ತೆಗ್ದಿದ್ಯಾ ಇದೆಲ್ಲ?
ನಾನು ಬಂದೆ ಅಂತ ಈ ಬೇಗ ಬೇಗ ಎತ್ತಿ ಹಾಕಿದ್ಲು.
ಬಂದೆ ಸುಸು ಮಾಡೋಣ. ಬೀಳ್ತವೆ ನಿಮಗೆ ಏಟು.
ಇನ್ನು ಇಲ್ಲಿ ನೋಡಿ, ನನ್ನ ಕ್ರೀಮ್ ತೊಗೊಂಡು ಆ ಚೇರ್ ಇದೆಯಲ್ಲ, ಆ ವಾಷಿಂಗ್ ಮಿಷಿನ್ ಅವಳಿಗೆ ಎಡ್ಸಲ್ಲ ಅಂತ ಹೇಳಿ ಅಲ್ಲಿಟ್ಕೊಂಡಿದ್ದೀನಿ ಕ್ರೀಮ್ನ, ಡೈಲಿ ಕ್ರೀಮ್, ಫೇಸ್ ಕ್ರೀಮ್ನ. ಅಲ್ಲಿಗೆ ಬಂದು ಚೇರ್ ಹಾಕೊಂಡು ಎತ್ಕೊಂಡು ಕ್ರೀಮ್ ಹಾಕ್ಕೊಂಡು ಹೆಂಗೆ ನಿಂತಿದ್ದಾಳೆ ನೋಡಿ.
ನಿನಗೆ ಹಾಂ ಏನೇ ಎಲ್ಲ ಏನಪ್ಪ ಈ ಚೇರ್ನ ಇದಕ್ಕೆ ನಾನು ಎತ್ತಿಟ್ಟಿದ್ದು, ನೀನು ನೋಡ್ಕೊಳಕ್ಕಾಗಲ್ವ ರಾಘು? ಆ ಚೇರ್ ಎಲ್ಲಿಗೆ ಎತ್ಕೊಂಡು ಬರ್ತಾಳೆ ಅಂತ.
ಇನ್ನು ನಮ್ಮ ದೇವ್ರ ಮನೆ ಕೂಡ ಬಿಟ್ಟಿಲ್ಲ ನೋಡಿ, ಎಲ್ಲ ನೀರೆಲ್ಲ ಚೆಲ್ಲಿ, ಕುಂಕುಮ ಎಲ್ಲ ಚೆಲ್ಲಿ, ದೀಪದೊಳಗಡೆ ನೀರೆಲ್ಲ ಹುಯ್ದಿದ್ದಾಳೆ. ಇನ್ನು ಮನೆಗೆ ಎಷ್ಟು ಕಷ್ಟಪಟ್ಟು ಪೇಂಟ್ ಹೊಡೆದ್ವಿ ಅಂತ ನಿಮಗೆ ಗೊತ್ತು. ಪೇಂಟ್ ಹೊಡೆದು ಆಲ್ಮೋಸ್ಟ್ ಮೇನಲ್ಲಿ ಹೊಡೆದಿದ್ದು ನಾವು, ಏಪ್ರಿಲ್ ಮೇನಲ್ಲಿ ಹೊಡೆದಿದ್ದು ನೋಡಿ. ಇವಾಗ ಜೂನ್ ಜುಲೈ ಎರಡು ತಿಂಗಳಾಗಿಲ್ಲ, ಯಾವ ರೀತಿ ಇದೆ ಗೋಡೆ ಅಂತ ನೀವೇ ನೋಡಿ. ವರ್ಷಾನುಗಟ್ಟಲೆ ಪೇಂಟ್ ಮಾಡದೇ ಇರೋ ಗೋಡೆ ಥರ. ತಿಂದಾದಮೇಲೆ ಊಟ ಏನಾದ್ರು ತಿನ್ನೋಕೆ ಕೊಟ್ಟಿದ್ರೆ ಅಥವಾ ಏನಾದ್ರು ತಿನ್ನೋಕೆ ಕೊಟ್ಟಿದ್ರೆ ತಿಂದಾದ ತಕ್ಷಣ ಗೋಡೆಗೆ ಒರೆಸೋದು, ಪೆನ್ ತೊಗೊಂಡು ಗೀಚೋದು ಎಲ್ಲ ಮಾಡಿಬಿಟ್ಟಿದ್ದಾಳೆ. ಇವಳ ಹಾವಳಿ ತಡೆಯೋಕ್ಕಾಗದೆ ಒಂದು ಬ್ಲ್ಯಾಕ್ ಬೋರ್ಡ್ ಕೂಡ ತರಿಸಿ ನಾನು ದೇವ್ರ ಕೋಣೆ ಹತ್ರ ಪಕ್ಕದ ಗೋಡೆಗೆ ಅಂಟಿಸ್ದೆ. ಬಟ್ ಬೋರ್ಡ್ ಬಿಟ್ಟು ಎಲ್ಲ ಕಡೆ ಕೂಡ ಬರೀ.
ಇಲ್ಲಿಗೆ ಹತ್ಕೊಂಡು ನಿಂತವಳೆ ಮೇಡಮ್ನವ್ರು ಆಗಲೇ ಅದು ಎತ್ಕೊಳ್ಳೋಕೆ ಒಂದು ಕೊಟ್ಟಿದ್ದೆ.
ಇದ್ದಾಳೆ.
ಏಯ್ ಬಿದ್ದೋಗ್ತೀಯಾ ಹಂಗೆಲ್ಲ ಹತ್ತಕ್ಕೋದ್ರೆ? ಹಲ್ಸಿನ ಬೀಜ ಎತ್ಕೊಳ್ಳೋಕೆ ಹತ್ತೋಕೆ ನಿಂತವಳೆ. ಏನು ಮೇಮೆ ಅಮ್ಮಮ್ಮ ಇಳಿ, ಹತ್ಬಾರ್ದಂಗೆಲ್ಲ ಇಳಿ ಕೆಳಗಡೆ. ಚಡ್ಡಿ ಯಾಕೆ ಬಿಚ್ಚಿಟ್ಟಿದ್ಯಾ ನಾನು ಬರೋ ಅಷ್ಟರಲ್ಲಿ? ಹಾಂ, ಚಡ್ಡಿ ಯಾಕೆ ಬಿಚ್ಚಿದ್ಯಾ? ಇಳಿ, ಚಡ್ಡಿ ಯಾಕೆ ಕೊಡ್ತೀನಿ ಇಳಿ. ಎತ್ಕೊಂಡು ಹೋಗು ಚೇರ್, ಎತ್ಕೋ ಚೇರ್, ಎತ್ಕೊಂಡು ಹೋಗು ಆಚೆ, ಎತ್ಕೊಂಡು ಹೋಗು ಚೇರ್ ಆಚೆ ತಗೋ. ಹಾಂ, ಎತ್ಕೊಂಡು ಹೋಗು ಆಚೆ, ಹೋಗು, ಎತ್ಕೊಂಡು ಹೋಗು ಆಚೆ.
ಇದಿಷ್ಟೇ ಇವಳು ಮಾಡೋ ಕಿತಾಪತಿ ಎಲ್ಲ. ಇದಲ್ಲದೆ ಇರೋ ಬೇಕಾದಷ್ಟು ಮಾಡಿರೋದನ್ನ ನನ್ನ ಡೈಲಿ ವ್ಲಾಗ್ಗಳಲ್ಲಿ ಹಾಕಿದ್ದೀನಿ, ನೀವು ನೋಡ್ಬೋದು. ಅದನ್ನು ಹೊರತುಪಡಿಸಿ ಇದಿಷ್ಟು ಇತ್ತು ಅಂತ ಹೇಳಿ ಒಟ್ಟಿಗೆ ಇದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ಇದಲ್ದಿರ ನೋಡಿ, ಹೆಲ್ಮೆಟ್ ತೊಗೊಂಡು ಈ ಥರ ತಲೆ ಮೇಲೆ ಹಾಕ್ಕೊಂಡು ಓಡಾಡೋದು, ಅಥವಾ ನಾನು ಚೆಚ್ಚೋಕೆ ಅಂತ ಇಟ್ಟಿರೋ ಗುಂಡುಗಳನ್ನ ಎತ್ತಿಟ್ಕೊಂಡ್ಬಿಟ್ಟಿರ್ತಾಳೆ, ಎಲ್ಲಿ ಕಾಲ್ಗಿಟ್ಕೊಂಡ್ಬಿಡ್ತಾಳೋ ಅಂತ ಭಯ ಆಗುತ್ತೆ. ಈ ಥರ ಬಟ್ಟೆಗಳೇನಾದರೂ ಒಣಗಿಸ್ಕೊಂಡು ಬಂದಿಟ್ಟಿದ್ರೆ ಎಲ್ಲ ಕೂಡ ಮನೆಯೆಲ್ಲ ಚೆಲ್ಲಿರ್ತಾಳೆ. ಈ ಥರ ಆಟದ ಸಾಮಾನೆಲ್ಲ ಮನೆಯೆಲ್ಲ ಚೆಲ್ತಾಳೆ, ಅಡುಗೆ ಮನೆ ಪಾತ್ರೆಗಳು ಬಂದು ಬೀಳುತ್ತೆ. ಇನ್ನು ಮೂರೊತ್ತು ಈ ಲಾಲಿಲಿ ಈ ಥರ ಆಟ ಆಡೋದು, ಮಿಸ್ ಆಗಿ ಎಲ್ಲಾದರೂ ಒಡೆಸ್ಕೊಳ್ಳೋದು, ಎಷ್ಟೊಂದು ಮಾಡ್ತಾಳೆ, ಹೇಳೋಕ್ಕೆ ಆಗೋದಿಲ್ಲ. ಯಾವಾಗಲೂ ಫ್ರಿಡ್ಜ್ ಬಾ ಡೋರ್ ಓಪನ್ ಮಾಡೋದು, ಅದರೊಳಗಡೆ ಇರೋ ಕಾಳುಗಳೆಲ್ಲ ಚೆಲ್ಲೋದು, ಮೂರೊತ್ತು ಅದನ್ನು ಓಪನ್ ಮಾಡ್ಕೊಂಡಿರ್ತಾಳೆ. ಮೊನ್ನೆ ನೋಡಿದ್ರೆ ದಿವಾನ್ ಕಾಟ್ ಮೇಲಿರೋ ಬಟ್ಟೆ ತೊಗೊಂಡೋಗಿ ಕೆಳಗಡೆ ಇರೋ ಫ್ರಿಡ್ಜ್ ಡೋರ್ ಒಳಗಡೆ ಇಟ್ಬಿಟ್ಟಿದ್ದಾಳೆ. ಹಾಗೆಯೇ ರಿಮೋಟ್ ಕೂಡ ತೊಗೊಂಡೋಗಿ ಇಟ್ಬಿಟ್ಟಿದ್ಲು. ಎಷ್ಟು ಮಾಡ್ತಾಳೆ ಅಂತ ಹೇಳಿದ್ರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಕಿತಾಪತಿ ಮಾಡ್ತಾಳೆ. ಸೊ ಎಲ್ಲ ಒಂದೇ ವಿಡಿಯೋದಲ್ಲಿ ಇರಲಿ ಅವಳ ಕಿತಾಪತಿ ಅಂತ ಹೇಳಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇವಳ ಕಿತಾಪತಿಗೆ ಯಾವಾಗ ಎಂಡ್ ಸಿಗುತ್ತೋ ಗೊತ್ತಿಲ್ಲ, ಇವಳನ್ನ ಯಾವಾಗ ಸ್ಕೂಲಿಗೆ ಸೇರಿಸ್ತೀನೋ ಅಂತ ಅನಿಸ್ಬಿಟ್ಟಿದೆ. ಸೊ ನಿಮಗೆ ಎಂಜಾಯ್ ಮಾಡೋಕ್ಕಿದೆ, ಎಂಜಾಯ್ ಮಾಡಿ.